ಎಲ್ಲರಿಗೂ ನಮಸ್ಕಾರಗಳು. ಮಾತು ವಿತ್ ಮಾಲಿನಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಗರ್ಭ ಸಂಸ್ಕಾರ ಅದರ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ನೀವು ಕೇಳಿರ್ತೀರಾ, ಎಲ್ಲೋ ಕೇಳಿರ್ತೀರಾ ಗರ್ಭ ಸಂಸ್ಕಾರ ಮಾಡ್ತಾ ಇದ್ದಾರೆ ಅಂತ. ಹಾಗಾದ್ರೆ ಏನು ಗರ್ಭ ಸಂಸ್ಕಾರದಲ್ಲಿ ಯಾವ ಯಾವ ಅಂಶಗಳನ್ನು ನಾವು ಮುಖ್ಯವಾಗಿ ಗಣನೆಗೆ ತೆಗೆದುಕೊಳ್ಬೇಕು ಅಂತ ನೋಡೋದಾದ್ರೆ, ನಮ್ಮ ಪುರಾಣಗಳಲ್ಲಿ ಈ ಗರ್ಭ ಸಂಸ್ಕಾರದ ಬಗ್ಗೆ ಬಹಳಷ್ಟು ಉಲ್ಲೇಖ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅಭಿಮನ್ಯುವಿನ ಕಥೆ ಆಗಿರ್ಬೋದು, ಭಕ್ತ ಪ್ರಹ್ಲಾದನ ಕಥೆ ಆಗಿರ್ಬೋದು, ಹನುಮಂತನ ಕಥೆ, ಈ ಥರ ಎಲ್ಲ ಇದು ಗರ್ಭ ಸಂಸ್ಕಾರದ ಬಗ್ಗೆನೇ ಹೇಳಿರೋ ಅಂಥದ್ದು. ಆದರೆ ಅದು ಎಷ್ಟು ಮುಖ್ಯ ಅಂತ. ಗರ್ಭ ಸಂಸ್ಕಾರ ಅಂದರೆ ಭ್ರೂಣದ ಹಂತದಲ್ಲೇ ಆ ಒಂದು ಬೆಳೆಯುತ್ತಿರುವ ಭ್ರೂಣಕ್ಕೆ ಸಂಸ್ಕಾರವನ್ನು ನೀಡುವುದನ್ನು ಗರ್ಭ ಸಂಸ್ಕಾರ ಅಂತ ಕರೀತಾರೆ. ಈ ಗರ್ಭ ಸಂಸ್ಕಾರದಲ್ಲಿ ಭ್ರೂಣದ ದೈಹಿಕ, ಮಾನಸಿಕ, ಸಾಮಾಜಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಆರೋಗ್ಯವನ್ನು ಆ ಭ್ರೂಣಕ್ಕೆ ನೀಡುವಂಥದ್ದೇ ಆ ಒಂದು ಸಂಪ್ರದಾಯ, ಆ ಒಂದು ಏನು ರೀತಿ ನೀತಿ ಇದೆಯಲ್ಲ, ಅದನ್ನೇ ನಾವು ಗರ್ಭ ಸಂಸ್ಕಾರ ಅಂತ ಕರಿತೀವಿ. ಇಲ್ಲಿ ಬರೀ ಭ್ರೂಣಕ್ಕೆ ಮಾತ್ರವಲ್ಲ, ಈ ಒಂದು ಕ್ರಮವನ್ನು ನಾವು ಅನುಸರಣೆ ಮಾಡಿದ್ರೆ ಭ್ರೂಣ ಮತ್ತೆ ತಾಯಿ ಗರ್ಭಿಣಿಗೂ ಸಹ ಇದರಿಂದ ಬಹಳಷ್ಟು ರೀತಿಯ ಒಂದು ಅವರ ದೈಹಿಕವಾಗಿ ಮಾನಸಿಕವಾಗಿ ಆಕೆ ಸದೃಢರಾಗಲು ಈ ಒಂದು ಗರ್ಭ ಸಂಸ್ಕಾರ ಬಹಳಷ್ಟು ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಸಾಮಾನ್ಯವಾಗಿ ಇತ್ತೀಚಿನ ದಿನದಲ್ಲಿ ನಾವು ಸಮಾಜದ ಬಗ್ಗೆ ಮಾತಾಡ್ತೀವಿ, ತುಂಬಾ ಭ್ರಷ್ಟರು, ಲಂಚಕೋರರು, ದಗಾಕೋರರು, ಕಳ್ಳರು, ಈ ಥರ ನಮ್ಮ ಸಮಾಜ ಕೆಟ್ಟೋಗಿದೆ ಅನ್ನೋ ಥರ ಮಾತನ್ನ ನಾವೆಲ್ಲ ಹೇಳ್ತೀವಿ. ಮೊದಲ ಥರ ಇಲ್ಲ, ಹಿಂದಿನ ಕಾಲ ತುಂಬ ಚೆನ್ನಾಗಿತ್ತು, ಆದರೆ ಇನ್ನು ನಮ್ಮ ಸಮಾಜ ಹಾಳಾಗ್ತಾ ಇದೆ ಅನ್ನೋದನ್ನೆಲ್ಲ ಮಾತಾಡ್ತೀವಿ. ಮತ್ತು ಜನ ಏನು ಮಾಡ್ತಾರೆ ಅಂದರೆ, ಹೆಚ್ಚಾಗಿ ಅವರು ದುಡ್ಡಿನ ಸಂಪಾದನೆ, ಜಾಸ್ತಿ ಸಂಪಾದನೆ ಮಾಡಬೇಕು, ಶ್ರೀಮಂತರಾಗಬೇಕು ಅನ್ನುವ ಕಡೆಯ ಒಂದು ಗಮನ ಇರುತ್ತೆ ಹೊರತು ಅವರಿಗೆ ಸಂಸ್ಕಾರ ಕೊಡಬೇಕು, ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು, ನಮ್ಮ ಮೊಮ್ಮಕ್ಕಳಿಗೆ ಸಂಸ್ಕಾರ, ನನ್ನ ನೆಕ್ಸ್ಟ್ ಜನರೇಷನ್ಗೆ ಒಂದು ಉತ್ತಮವಾದ ಸಂಸ್ಕಾರವನ್ನು ಕೊಟ್ಟಾಗ ಮಾತ್ರ ಅದು ಕುಟುಂಬದಲ್ಲಿ ಆರಂಭವಾಗಬೇಕು. ಇದು ಮನೆಗಳಲ್ಲಿ, ಪ್ರತಿ ಮನೆಯಲ್ಲಿ ಈ ಥರ ಸಂಸ್ಕಾರ ಕೊಟ್ಟರೆ ಆಟೋಮೆಟಿಕ್ ಆಗಿ ಸಮಾಜ ಚೆನ್ನಾಗಿರುತ್ತೆ, ಸಮಾಜದಲ್ಲಿ ಹಲವಾರು ಸುಧಾರಣೆಗಳಾಗುತ್ತೆ, ಒಳ್ಳೆಯ ಸಜ್ಜನರನ್ನ ನಾವು ಸಮಾಜದಲ್ಲಿ ನೋಡಬಹುದು. ಆದರೆ ನಾವು ಮನೆಯಲ್ಲೇ ಇದೇನೋ ಮಾಡದೆ ಸಮಾಜದಿಂದ ಒಳ್ಳೆಯವರು ಇರಬೇಕು, ಸಮಾಜದಲ್ಲಿ ಇದ್ದ ಒಂದು ಅಪೇಕ್ಷೆ ಪಡ್ತಿರೋದು ನಿಜವಾಗ್ಲೂ ತಪ್ಪು. ಏಕೆಂತಂದರೆ ಇದು ಇಲ್ಲಿಂದನೇ ಆರಂಭ ಆಗಬೇಕು. ಹಾಗಾಗಿ ಒಳ್ಳೆಯ ಸಂಸ್ಕಾರವನ್ನ ಭ್ರೂಣಕ್ಕೆ ನಾವು ಕೊಟ್ಟಾಗ ಮುಂದಿನ ದಿನದಲ್ಲಿ ಅದು ಒಂದು ಸಜ್ಜನ ಆಗಿ, ಸತ್ಪ್ರಜೆಯಾಗಿ, ರಾಷ್ಟ್ರಪ್ರೇಮಿ, ದೇಶಪ್ರೇಮಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚಿನ ದಿನದಲ್ಲಿ ಸಾಮಾನ್ಯವಾಗಿ ಗರ್ಭಿಣಿ ಸ್ತ್ರೀಯರು ಅವರು ಈ ಎಕ್ಸ್ಪೋಸ್ ಆಗೋದು, ಅವರ ಒಂದು ಪರಿಸರ ಯಾವ ಥರ ಇರುತ್ತೆ ಅಂದರೆ, ಮನೆಯಲ್ಲಿ ಕುಟುಂಬದಲ್ಲೇ ಬಹಳಷ್ಟು ವಿರಸ ಇರುತ್ತೆ, ಜಗಳಗಳು ನಡೀತಿರುತ್ತೆ, ಹಿಂಸೆ, ದೈಹಿಕ ಹಿಂಸೆ, ಮಾನಸಿಕ ಹಿಂಸೆ ಆಗ್ಬೋದು, ಗಂಡ ಹೆಂಡತಿ ಮಧ್ಯ ಒಂದು ಸಾಮರಸ್ಯ ಇರೋದಿಲ್ಲ. ಅದರಲ್ಲೂ ಸಹ ಇಬ್ಬರು ಕೆಲಸಕ್ಕೆ ಹೋಗೋದ್ರಿಂದ ನಾನು ಹೆಚ್ಚು ನಾನು ಹೆಚ್ಚು ಅನ್ನೋ ಒಂದು ಆ ಈಗೋ ಏನಿದೆ, ಅದು ಆ ಗರ್ವ ಇರುತ್ತಲ್ಲ, ಅದನ್ನು ಹೆಚ್ಚು ಅವರು ವೈಭವೀಕರಿಸೋದು. ಇದರ ಜೊತೆಯಲ್ಲಿ ನೆರೆಹೊರೆಯವರ ಜೊತೆ ಕಿರಿಕಿರಿ, ಸಮಾಜದಲ್ಲಿ ಒಂದು ಪ್ರತಿಷ್ಠೆಯಿಂದಾಗಿ ಯಾರ ಜೊತೆನೂ ಮಾತಾಡೋದಿಲ್ಲ. ಇದರ ಹೊರತಾಗಿ ಅವರು ನೋಡುವುದು ಕೇಳುವುದು ಎಲ್ಲವೂ ನಕಾರಾತ್ಮಕವಾಗಿರುತ್ತೆ. ಈಗ ಒಂದು ಟಿವಿಲಿ ಏನೋ ಒಂದು ಅವರು ನೋಡ್ತಾ ಇದ್ರೆ ಅದರಲ್ಲಿ ಹಿಂಸೆ, ಕೊಲೆ ಅಥವಾ ಬೇರೆ ಬೇರೆ ಥರದ ಕ್ರೌರ್ಯಗಳನ್ನು ಹೆಚ್ಚಾಗಿ ಪ್ರತಿಬಿಂಬಿಸುವಂಥ ದೃಶ್ಯಗಳನ್ನೇ ನೋಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಹಾಗಾಗಿ ಬೆಳೆಯುತ್ತಿರುವ ಭ್ರೂಣಕ್ಕೆ ಅದರ ಭ್ರೂಣದ ಹಂತದಲ್ಲೇ ನಕಾರಾತ್ಮಕವಾದ ಅಂಶಗಳನ್ನು ನಾವು ಅದಕ್ಕೆ ಕೊಡೋದ್ರಿಂದ ಮುಂದಿನ ದಿನದಲ್ಲಿ ಅಂತಹ ಮಕ್ಕಳಿಂದ ನಾವು ಯಾವುದೇ ರೀತಿಯ ಒಳ್ಳೆಯದನ್ನು ಅಪೇಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಮಗೆ ಗೊತ್ತಿರೋ ಹಾಗೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ಆ ಪೈರನ್ನೇ ನಾವು ಸರಿಯಾಗಿ ನೋಡ್ಕೊಂಡಿಲ್ಲ ಅಂದಾಗ ಅದು ಬೆಳೆ ಆಗಬೇಕಾದ್ರೆ ಅದರಿಂದ ಉತ್ತಮವಾದ ಬೆಳೆಯನ್ನು ನಾವು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಗರ್ಭ ಸಂಸ್ಕಾರದಲ್ಲಿ ಮುಖ್ಯವಾಗಿ ಏನೇನು ಅಂಶಗಳನ್ನು ನಾವು ಗಮನಕ್ಕೆ ತಗೋಬೇಕು ಅಂತಂದರೆ, ಯಾರಿಗೆ ಒಂದು ಅವರು ಮುಂದಿನ ದಿನದಲ್ಲಿ ತಂದೆ ತಾಯಿ ಆಗಬೇಕು ಅಂತ ಅಂತಾರೆ, 6 ತಿಂಗಳ ಮೊದಲೇ, ಅಂದರೆ ಇದಕ್ಕೆ ಒಂದು ಪ್ರಿಪ್ರೇಷನ್ ಬೇಕು. ಗರ್ಭ ಸಂಸ್ಕಾರಕ್ಕೆ ಒಂದು ಪ್ರಿಪ್ರೇಷನ್, ಯಾವ ರೀತಿ ಒಂದು ಮದುವೆಗೆ ಪ್ರಿಪ್ರೇಷನ್ ಮಾಡ್ತಾರೆ ಅಥವಾ ಬೇರೆ ಬೇರೆ ಎಲ್ಲಕ್ಕೂ ನಾವು ಒಂದು ಬಹಳ ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ಕೊಂತೀವಿ. ಅದೇ ರೀತಿ ಮಕ್ಕಳು ಪಡೆಯೋದಕ್ಕೋಸ್ಕರನೂ ಸಹ ಬಹಳಷ್ಟು ತಯಾರಿಗಳನ್ನು ನಾವು ಮಾಡ್ಕೋಬೇಕಾಗತ್ತೆ. 6 ತಿಂಗಳ ಮೊದಲೇ ಅದಕ್ಕೋಸ್ಕರ ತಯಾರಿ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಇಬ್ಬರು ಗಂಡು ಹೆಣ್ಣು, ಪತಿ ಪತ್ನಿ ಇಬ್ಬರು ನಾಡಿ ಶುದ್ಧಿ ಮಾಡ್ಕೊಳ್ಳೋದಾಗಿ, ಸಾತ್ವಿಕ ಆಹಾರವನ್ನು ಸೇವನೆ ಮಾಡೋದಾಗಿ, ಅವರು ಇಡೀ ಬಾಡಿನ ಒಂದ್ಸಲ ಕ್ಲೆನ್ಸ್ ಮಾಡ್ಕೋಬೇಕಾಗುತ್ತೆ, ಡಿಟಾಕ್ಸಿಫೈ ಮಾಡ್ಕೋಬೇಕಾಗುತ್ತೆ. ಇದರಿಂದ ಅವರು ನೈಸರ್ಗಿಕ ಚಿಕಿತ್ಸೆಗೆ ಒಳಪಡ್ಬೋದು ಅಥವಾ ಆಯುರ್ವೇದದಲ್ಲಿ ಪಂಚಕರ್ಮ ಇದೆ, ಬೇಕಾದಷ್ಟು. ಇಂಥದಕ್ಕೆ ಫಸ್ಟು ಅವರ ದೇಹವನ್ನು ಅವರು ಶುದ್ಧೀಕರಣಗೊಳಿಸ್ಬೇಕು. ನಂತರ ಒಂದು ಸಾತ್ವಿಕ ಆಹಾರ ಅಂತ ನಾವೇನು ಹೇಳ್ತೀವಿ ಅದನ್ನು ಸೇವನೆ ಮಾಡ್ತಾ ಬರಬೇಕು. ಇದು ದೈಹಿಕ ಆಯಿತು. ಇದರ ಜೊತೆಗೆ ಮಾನಸಿಕವಾಗೂ ಸಹ ಗಂಡ ಹೆಂಡತಿ ಇಬ್ಬರು ಸಿದ್ಧರಾಗಬೇಕು. ಒಳ್ಳೆಯದನ್ನು ನೋಡೋದು, ಕೇಳೋದು, ಒಳ್ಳೊಳ್ಳೆಯದನ್ನು ಓದೋದು, ನೀತಿ ಕಥೆಗಳನ್ನು ಓದೋದು, ಈ ಥರ ಒಳ್ಳೆಯ ಭಾವನೆಗಳನ್ನು ಅವರು ತಾಳೋದು, ದೇವಸ್ಥಾನಗಳಿಗೆ ಹೋಗೋದು, ಮನಸ್ಸಿಗೆ ಆಹ್ಲಾದಕರವಾದದ್ದನ್ನು ಮಾಡೋದು, ಇದು ಈ ಥರ ಒಂದು ಒಂದು ಶಿಸ್ತಿನ ಒಂದು ಅವರು ತಮ್ಮ ರೂಟೀನ್ನ ಅವರು ಸೆಟ್ ಮಾಡ್ಕೋಬೇಕಾಗುತ್ತೆ. ನಾವು ನಮ್ಮ ಇವು ಅವತಾರ ಪುರುಷರು ಅಂತ ಯಾರ್ಯಾರು ಹೇಳ್ತೀವಿ, ಅದರಲ್ಲಿ ಶ್ರೀ ರಾಮಕೃಷ್ಣ ಪರಮಹಂಸರಾಗಿರ್ಬೋದು, ಶ್ರೀ ಶಾರದಾ ಮಾತೆ ಆಗ್ಬೋದು, ಸ್ವಾಮಿ ವಿವೇಕಾನಂದರು, ಇವರ ಜೀವನ ಚರಿತ್ರೆಗಳನ್ನ ನಾವು ನೋಡಿದಾಗ ಅವರ ಹುಟ್ಟಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದಾಗ ಅವರ ತಂದೆ ತಾಯಿಗಳು ಸಹ ಬಹಳಷ್ಟು ದೇವರ ಪ್ರಾರ್ಥನೆ ಮಾಡಿ ಕೆಲವು ವ್ರತಗಳನ್ನು ಮಾಡಿ ಆ ಮಕ್ಕಳನ್ನ ಪಡೆದ್ರು ಅನ್ನೋದು ಗೊತ್ತಾಗುತ್ತೆ. ಹಾಗಾದರೆ ಈ ಒಂದು ಗರ್ಭ ಸಂಸ್ಕಾರ ಒಳ್ಳೆಯ ಒಂದು ಮಕ್ಕಳು ಬೇಕು ಅಂತಂದರೆ ಅದಕ್ಕೆ ನಮ್ಮದೇ ಆದ ಒಂದು ಪ್ರಿಪ್ರೇಷನ್ ಸಹ ಬೇಕಾಗುತ್ತೆ. ಇದು ಮೊದಲ ಹಂತ. ಆದರೆ ಗರ್ಭಿಣಿಯಾದ ನಂತರ ಮೊದಲ ಮೂರನೆಯ ಟ್ರೈಮಿಸ್ಟರ್ ಅಂದರೆ 7ನೇ ತಿಂಗಳಲ್ಲಿ ಆ ಒಂದು ಬೆಳೀತಿರುವ ಭ್ರೂಣ ಹೊರಗಿನ ಸೌಂಡ್ಗಳನ್ನು ಕೇಳುತ್ತೆ. ಹಾಗಾಗಿ ಆವಾಗ ಬಹಳಷ್ಟು ಈ ಮ್ಯೂಸಿಕ್ ಥೆರಪಿ ಇಂಥದನ್ನೆಲ್ಲ ಮಾಡ್ಬೋದು. ಅದಕ್ಕೆ ಮೊದಲು 5 ತಿಂಗಳಿನಲ್ಲೇ ಅದು ತಾಯಿಯ ಜೊತೆ ಒಂದು ಕನೆಕ್ಷನ್ ಚೆನ್ನಾಗಿರುತ್ತೆ. ತಾಯಿ ಏನು ಹೇಳ್ತಾಳೆ, ಮಾತಾಡೋದು, ಅದನ್ನೆಲ್ಲ ಕೇಳಿಸ್ಕೊಳ್ಳೋ ಒಂದು ಶಕ್ತಿಯನ್ನು ಪಡೆದಿರುತ್ತೆ. ಆದರೆ ತಾಯಿ ಗರ್ಭಿಣಿಯಾಗೋದಕ್ಕಿಂತ 6 ತಿಂಗಳ ಮೊದಲೇ ಕೆಲವೊಂದು ಕ್ರಮಗಳನ್ನು ಅನುಸರಿಸಿರ್ತಾಳೆ. ಗರ್ಭಿಣಿಯಿಂದ ಗೊತ್ತಾದ ನಂತರ ಆಕೆ ಮತ್ತು ಆ ಬೆಳೆಯುತ್ತಿರುವ ಭ್ರೂಣದಲ್ಲಿ ಅವರ ಮನಸ್ಸು ಕನೆಕ್ಟ್ ಆಗುತ್ತೆ. ತಾಯಿ ಮತ್ತು ಬೆಳೆಯುತ್ತಿರುವ ಭ್ರೂಣದ ಮನಸ್ಸು ಬುದ್ಧಿ ಕನೆಕ್ಟ್ ಆಗುತ್ತೆ ಅಂತ ಆಯುರ್ವೇದದಲ್ಲಿ ಚರಕ ಹೇಳಿದ್ದಾರೆ. ಆಗಲೇ ಅವರಿಬ್ಬರ ಸಂಬಂಧ ಜೋಡಣೆ ಆಗ್ತಾ ಬರುತ್ತೆ. ಅದು ಪ್ರತಿಯೊಂದು ತಾಯಿಯ ಸಂವೇದನೆಗಳಿಗೆ, ಭಾವನೆಗಳಿಗೆ ಸ್ಪಂದಿಸುತ್ತಾ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ತಾಯಿ ಆ ಒಂದು ಸಂದರ್ಭದಲ್ಲಿ ಯಾವ ರೀತಿ ಇರಬೇಕು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಆಹಾರ, ಸಾತ್ವಿಕ್ ಫುಡ್ ಅಂತ ನಾವೇನು ಹೇಳ್ತೀವಿ, ಒಳ್ಳೆಯ ಆಹಾರ ಸೇವನೆ ಮಾಡಬೇಕು. ಪೌಷ್ಟಿಕಾಂಶಗಳಿಂದ ಕೂಡಿದ ಆಹಾರ ಅದು ಮಗುವಿನ ದೈಹಿಕ ಬೆಳವಣಿಗೆಗೆ ಬಹಳ ಮುಖ್ಯವಾದುದು. ಅದರಲ್ಲಿ ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು, ಮತ್ತು ಮೊಳಕೆ ಕಾಳುಗಳು, ವಿಟಮಿನ್ ಬಿ ಇರೋಂಥದ್ದು, ಇಂಥ ಹೆಚ್ಚು ಬಿ ಕಾಂಪ್ಲೆಕ್ಸ್ ಇರೋಂಥದ್ದು, ಕಬ್ಬಿಣದ ಅಂಶ ಇರೋಂಥದ್ದು, ಈ ಪ್ರೋಟೀನ್ ಯುಕ್ತವಾದದ್ದು, ಇಂಥದನ್ನೆಲ್ಲ ಸೇವನೆ ಮಾಡ್ತಾ ಬಂದರೆ ಆ ಭ್ರೂಣದ ಬೆಳವಣಿಗೆ ಸರಿಯಾಗಿ ಆಗುತ್ತೆ. ಹೊರಗಡೆ ಜಂಕ್ ಆಹಾರ ಸೇವನೆ ಆಗಲಿ ಅಥವಾ ಯಾವುದೇ ಒಂದು ಮೆಡಿಕೇಶನು, ಯಾವುದೇ ಮಾತ್ರೆಗಳನ್ನು ತಗೊಳ್ಳೋದೇ ಆಗಲಿ, ಇಂಥದ್ದೆಲ್ಲ ಮಾಡಿದಾಗ ಏನಾಗುತ್ತೆ, ಅದು ಟೆರಟೋಜನ್ಗಳಾಗಿ ಈ ಒಂದು ಜಂಕ್ ಆಹಾರ ಏನಿದೆ ಅದು ಮಗುವಿನ ದೈಹಿಕ ಬೆಳವಣಿಗೆಯನ್ನು ಕುಂಠಿತಗೊಳಿಸಬಹುದಾದ ಸಾಧ್ಯತೆ ಇದೆ. ಹಾಗಾಗಿ ಒಂದು ಆಹಾರದ ಕಡೆ ಹೆಚ್ಚಿನ ಗಮನ ಕೊಡಬೇಕು. ನಂತರ ಆಕೆ ಮ್ಯೂಸಿಕ್, ಒಳ್ಳೆಯ ಒಂದು ಸುಮಧುರವಾದ ಸಂಗೀತಗಳನ್ನು ಕೇಳಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಮುಖ್ಯವಾಗಿ ಈ ಶಾಸ್ತ್ರೀಯ ಸಂಗೀತದಲ್ಲಿ ಹೆಚ್ಚಾಗಿ ಭೈರವ್ ಆಗಿರುವುದು, ಬಾಗೇಶ್ವರಿ ಅಥವಾ ಶಾಂತ, ಬೇಕಾದಷ್ಟು ರಾಗಗಳಿದೆಯಲ್ಲ, ಅದನ್ನ ಕೇಳೋದ್ರಿಂದ, ಅಂತ ಒಂದು ಮ್ಯೂಸಿಕ್ನ ಕೇಳೋದ್ರಿಂದ ಆ ಮಗುವಿನ ಒಂದು ಮಾನಸಿಕ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಈ ಥರದ ಮಕ್ಕಳು ಮುಂದಿನ ದಿನದಲ್ಲಿ ಇಂಥ ಗರ್ಭಿಣಿಯರು, ಗರ್ಭ ಸಂಸ್ಕಾರವನ್ನು ಪಡೆದ ಗರ್ಭಿಣಿಯರಿಗೆ ಯಾವುದೇ ರೀತಿ ಕಾಂಪ್ಲಿಕೇಶನ್ ಇರಲ್ಲ, ಮಗುವಿನ ತೂಕ ಚೆನ್ನಾಗಿರುತ್ತೆ. ಇಂತಹ ಮಕ್ಕಳು ಕಲಿಕೆಯಲ್ಲಿ ಮುಂದುವರೆದಿರ್ತಾರೆ. ಅವರ ಮತ್ತು ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ ಅಂತ ನಾವೇನು ಹೇಳ್ತೀವಿ, ಬೆಳವಣಿಗೆಯ ಮೈಲ್ ಸ್ಟೋನ್ಸ್ಗಳು ಚೆನ್ನಾಗಿರುತ್ತೆ, ಯಾವುದೇ ರೀತಿಯ ಸೋಂಕುಗಳಿಗೆ ಒಳಗಾಗೋದಿಲ್ಲ. ಈ ರೀತಿ ಯಾವುದೇ ರೀತಿಯ ಮಕ್ಕಳಿಗೆ ಕಾಂಪ್ಲಿಕೇಶನ್, ಪೋಸ್ಟ್ ನೇಟಲ್ ಕಾಂಪ್ಲಿಕೇಶನ್ಸ್ಗಳೇನಿರುತ್ತೆ ಯಾವುದೂ ಆಗದೆ ಮಗು ಸದೃಢವಾಗಿ ಆರೋಗ್ಯವಂತವಾಗಿರುತ್ತೆ ಅಂತ ಹೇಳ್ತಾರೆ. ಇದರ ನಂತರ ತಾಯಿ ಆಕೆ ಧ್ಯಾನ ಮಾಡೋದು ಬಹಳ ಮುಖ್ಯ. ಮಗುವಿನ ಒಂದು ಬೌದ್ಧಿಕ ಬೆಳವಣಿಗೆಗೆ ತಾಯಿ ಮಾಡುವ ಧ್ಯಾನ, ಮೆಡಿಟೇಷನ್ ಏನಿದೆ, ಪಾಶ್ಚಿಮಾತ್ಯರು ಅದರ ಒಂದು ಮಹತ್ವನ ಅರಿತು ಅದನ್ನು ಅಳವಡಿಸ್ಕೊಂತ ಇದ್ದಾರೆ. ಆದರೆ ಹಿತ್ತಲ ಗಿಡ ಮದ್ದಲ್ಲ ಅಂತ ನಮ್ಮಲ್ಲೇ ಇರುವಂಥ ಒಂದು ಅದು ರತ್ನ ಅಂತ ಅನ್ಬೋದು, ಅದರ ಬಗ್ಗೆ ನಮಗೆ ಹೆಚ್ಚಿನ ಒಂದು ಅರಿವು ಇಲ್ಲ, ಮತ್ತೆ ಅದರ ಉಪಯೋಗಗಳ ಬಗ್ಗೆನೂ ಸಹ ನಮಗೆ ಯಾವುದೇ ರೀತಿಯ ಮಾಹಿತಿ, ಹೆಚ್ಚಿನ ಮಾಹಿತಿ ಬಹಳ ಜನಕ್ಕಿಲ್ಲ ಅನ್ಬೋದು. ಆದರೆ ಗರ್ಭಿಣಿ ಸ್ತ್ರೀಯರು ಮಗುವಿನ ಒಂದು ಮುಂದಿನ ಒಂದು ಭವಿಷ್ಯಕ್ಕಾಗಿ ಆಕೆ ಧ್ಯಾನ ಅನ್ನ ಕಲ್ತ್ಕೊಂಡು ಅದನ್ನು ಮಾಡೋದ್ರಿಂದ ಅದರ ಬೌದ್ಧಿಕ ಬೆಳವಣಿಗೆ ಅದ್ಭುತವಾಗಿ ನಡೆಯುತ್ತೆ. ಇಂತಹ ಮಕ್ಕಳು ಮುಂದಿನ ದಿನದಲ್ಲಿ ಸಾಧಕರಾಗ್ತಾರೆ, ದೇಶಕ್ಕೆ ಆಸ್ತಿ ಆಗ್ತಾರೆ ಅಂತೇಳಿ ಬಹಳಷ್ಟು ಸಂಶೋಧನೆಗಳು ತಿಳಿಸಿದೆ. ಇದರಲ್ಲಿ ವಿಜ್ಞಾನಿಗಳು ಒಂದು ಪ್ರಯೋಗನ ಮಾಡಿದ್ದಾರೆ. 20 ಗರ್ಭಿಣಿ ಸ್ತ್ರೀಯರನ್ನ ಆ ಒಂದು 20 ನಿಮಿಷಗಳ ಕಾಲ ಸುಗಮ ಸಂಗೀತ, ಒಳ್ಳೆಯ ಕ್ಲಾಸಿಕಲ್ ಮ್ಯೂಸಿಕ್ ಏನು ಹೇಳ್ತೀವಿ ಅದನ್ನು ಕೇಳೋ ಅಂಥದ್ದು, ಅದು 20 ದಿನಗಳವರೆಗೆ 20 ನಿಮಿಷ ಮಾಡಿದ್ದಾರೆ. ನಂತರ ಆ ಮಕ್ಕಳ ಒಂದು ಚಟುವಟಿಕೆಗಳನ್ನು ಗಮನಿಸಿದಾಗ ಒಂದು ಅದ್ಭುತವಾದ ಒಂದು ಬೇರೆ ರೀತಿಯ ಒಂದು ಪ್ರಕ್ರಿಯೆ ಅಂತಹ ಮಕ್ಕಳಲ್ಲಿ ಕಂಡುಬಂದಿದೆ. ಅದನ್ನು ಬೇರೆ ಯಾರು ಈ ಸಂಗೀತ ಕೇಳದೇ ಇರುತ್ತಾರಲ್ಲ ಗರ್ಭಿಣಿಯರು, ಅವರಿಗೆ ಹೋಲಿಸಿದ್ದಾರೆ. ಕಂಪ್ಯಾರಿಟಿವ್ ಸ್ಟಡಿ ಇದು. ಅಲ್ಲಿ ಅವರಿಗೆ ಬಹಳಷ್ಟು ಒಂದು ಅದ್ಭುತ ಅಂತಲೇ ಅನಿಸಿದೆ ಅವರಿಗೆ. ಆ ಭ್ರೂಣ ತೋರಿಸುವ ಒಂದು ಒಳಗಡೆನೆ ಏನೋ ಒಂದು ಪ್ರತಿಕ್ರಿಯೆ ಏನಿರುತ್ತೆ ಅದು ಆಶ್ಚರ್ಯ ಅನಿಸುತ್ತೆ. ಹಾಗಾಗಿ ಈ ಧ್ಯಾನ ಮಾಡೋದೇ ಆಗಲಿ, ಈ ಮ್ಯೂಸಿಕ್ ಕೇಳೋದೇ ಆಗಲಿ ಬಹಳ ಮುಖ್ಯ. ಇದರ ಜೊತೆಗೆ ಗರ್ಭಿಣಿಯರಿಗೇನೆ ಒಂದು ಬೇಕಾದಷ್ಟು ಯೋಗಾಸನಗಳಿದೆ ಅವರಿಗೆ ತಕ್ಕಂಥದ್ದು. ಇದನ್ನು ಮಾಡೋದ್ರಿಂದ ಇದು ಸರಳವಾಗಿರುತ್ತೆ, ತುಂಬ ಕ್ಲಿಷ್ಟಕರವಾಗಿರೋದಿಲ್ಲ. ಅದಕ್ಕೆ ಅಂತಲೇ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ್ದು ಮಾಡಬೇಕು ಅಂತ ಹೇಳ್ತಾರೆ. ಅದನ್ನು ಮಾಡೋದ್ರಿಂದ ರಕ್ತ ಪರಿಚಲನೆ ಚೆನ್ನಾಗಾಗುತ್ತೆ. ಹಾಗಾಗಿ ಆ ಬೆಳೆಯುತ್ತಿರುವ ಭ್ರೂಣದ ಹೃದಯ ಆಗಿರ್ಬೋದು, ಶ್ವಾಸಕೋಶ ಆಗಿರ್ಬೋದು, ಒಳದು ಏನು ವೈಟಲ್ ಆರ್ಗನ್ಸ್ ಅಂತೀವಿ ಅದು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಮತ್ತು ಒಳ್ಳೆ ಆರೋಗ್ಯಕರವಾಗಿರುತ್ತೆ. ಲಂಗ್ ಕೆಪಾಸಿಟಿ ಇದೆಲ್ಲ ಇರುತ್ತಲ್ಲ, ತುಂಬ ಚೆನ್ನಾಗಿ ಆಗೋದ್ರಿಂದ ಮುಂದೆ ಆ ಮಕ್ಕಳು ದೈಹಿಕವಾಗಿ ಬಹಳ ಸದೃಢರಾಗಿರ್ತಾರೆ. ಹಾಗಾಗಿ ಈ ಒಂದು ಯೋಗನೂ ಸಹ ಬಹಳ ಮುಖ್ಯ. ಇದರ ಹೊರತಾಗಿ ಗರ್ಭಿಣಿ ಸ್ತ್ರೀಯರು ಯಾವಾಗಲೂ ಒಳ್ಳೆಯದನ್ನು ಮಾತಾಡಬೇಕು, ಒಳ್ಳೆಯದನ್ನು ಕೇಳಬೇಕು, ಒಳ್ಳೆಯದನ್ನು ಓದಬೇಕು. ಮತ್ತು ಆ ಮೊದಲ ತಿಂಗಳಿನಿಂದಲೇ ಆ ಒಂದು ಭ್ರೂಣದ ಜೊತೆ ಮಾತಾಡಬೇಕು ಅಂತಾರೆ. ಬಹಳಷ್ಟು ನೀವು ಪುರಾಣಗಳಲ್ಲಿ ಕತೆ ಕೇಳಿರ್ಬೋದು. ಅದರಲ್ಲಿ ಆ ಶ್ರೇಷ್ಠ ವ್ಯಕ್ತಿ ಗರ್ಭದಲ್ಲಿದ್ದಾಗಲೇ ತಾಯಿ ಅದ್ರ ಜೊತೆ ಮಾತಾಡ್ತಾ ಇರ್ತಾಳೆ, ಆ ಮಗುವಿನ ಜೊತೆ, ಆ ಭ್ರೂಣದ ಜೊತೆ ಮಾತಾಡಿ ಮುಂದಿನ ದಿನದಲ್ಲಿ ನೀನು ಈ ಜಗತ್ತಿಗೆ ಬರಬೇಕು, ನಿನ್ನಿಂದ ಈ ಒಂದು ದೇಶ ಉದ್ಧಾರ ಆಗಬೇಕು, ರಾಷ್ಟ್ರ ಉದ್ಧಾರ ಆಗಬೇಕು, ನೀನು ಮಹಾನ್ ವ್ಯಕ್ತಿ ಆಗಬೇಕು ಅಂತ ಮಾತಾಡಿರೋ ಬಹಳಷ್ಟು ಒಂದು ಉದಾಹರಣೆಗಳಿದೆ. ಅಂತ ಮಕ್ಕಳು ಮುಂದಿನ ದಿನ ದೇಶಪ್ರೇಮಿಯಾಗಿ, ದೊಡ್ಡ ವಿಜ್ಞಾನಿಯಾಗಿ, ಸಾಧಕನಾಗಿರುವಂಥದ್ದು ಬೇಕಾದಷ್ಟು ವಿಚಾರಗಳನ್ನು ನಾವು ತಿಳಿದಿದ್ದೀವಿ. ಹಾಗಾಗಿ ಅದು ಮಾಡಬೇಕು, ತಾಯಿ ಮಗುವಿನ ಜೊತೆ ಮಾತಾಡಬೇಕು, ಮಗುವಿಗೆ ಹಾಡು ಹೇಳಬೇಕು ಅನ್ನೋದು. ಅಂದರೆ ಭ್ರೂಣ ಇದ್ದಾಗಲೇ ಅದರ ಜೊತೆಗೆ ಅದು ಹೊರಗೆ ಬಂದಾಗಲ್ಲ, ಒಳಗೇನೆ ಆಕೆ ಅದರ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕು, ಸಂವಹನೆ ಮಾಡಬೇಕು. ಅವಾಗ ಅದೆಲ್ಲ ರಿಸೀವ್ ಮಾಡುತ್ತೆ. ಮತ್ತು ಅಲ್ಲೇನೆ ಅದರ ಎಲ್ಲ ಒಂದು ಸಂಸ್ಕಾರ, ಅದು ಹೊರಗಡೆ ಬಂದು ಕಲಿಯೋದಕ್ಕಿಂತ ಅದರ ಸಂಸ್ಕಾರ ಅಲ್ಲಿಂದನೇ ಆರಂಭವಾಗಿ ಬಹಳಷ್ಟು ಅದು ಸಂಸ್ಕಾರವಂತ ಶಿಶುವಾಗಿ ಅದು ಹೊರಗಡೆ ಬರುತ್ತೆ ಅಂತ ಬಹಳಷ್ಟು ಒಂದು ಸಂಶೋಧನೆಗಳು ಇದನ್ನು ಪ್ರೂವ್ ಮಾಡಿದೆ. ಹಾಗಾಗಿ ಈ ಗರ್ಭಿಣಿ ಸ್ತ್ರೀಯರು ಈ ಒಂದು ಧ್ಯಾನ ಆಗ್ಬೋದು, ಕೇಳದೇ ಆಗ್ಬೋದು, ಒಳ್ಳೊಳ್ಳೆಯ ವಿಚಾರಗಳನ್ನ ನಾವು ಕೇಳ್ತಾ ಬಂದರೆ ಆರೋಗ್ಯದ ಒಂದು ದೃಷ್ಟಿಯಿಂದ ದೈಹಿಕವಾಗಿ ಒಳ್ಳೆಯ ಆರೋಗ್ಯವನ್ನು, ಆಹಾರವನ್ನು ಸೇವನೆ ಮಾಡ್ತಾ ಬಂದರೆ ಆ ಬೆಳೆಯುತ್ತಿರುವ ಭ್ರೂಣದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಒಂದು ನಾವು ಚಲನಚಿತ್ರದಲ್ಲಿ ನೋಡಿರ್ತೀವಿ, ಗರ್ಭಿಣಿ ಸ್ತ್ರೀಯರು ಒಂದು ಸ್ವೆಟರ್ ಹಾಕೋದೇ ಆಗಲಿ ಮಾಡ್ತಾ ಇರೋವಂಥದ್ದನ್ನು ನಾವು ನೋಡಿ ಹಿಂದೆ ಎಲ್ಲ ಮಾಡ್ತಾಯಿದ್ರು. ಅವರು ಗರ್ಭಿಣಿಯರು ಅಂತ ಗೊತ್ತಾದಾಗ್ಲೇ ಒಂದು ಆ ಮಗುವಿಗಾಗಿ ಒಂದು ಸ್ವೆಟರ್ ಹಾಕೋದೇ ಆಗಲಿ, ಏನೋ ಒಂದು ಹೊಲಿಗೆ ಮಾಡೋದೇ ಆಗಲಿ ಮಾಡ್ತಾಯಿದ್ರು. ಈ ಮಗುವಿನ ಎಡ ಮತ್ತು ಬಲ ಮೆದುಳು ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂತಂದರೆ, ಬಲಭಾಗದ ಮೆದುಳು ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂದರೆ ಸ್ವೆಟರ್ ಹಾಕೋದೇ ಆಗಲಿ, ಹೊಲಿಗೆ ಮಾಡೋದೇ ಆಗಲಿ, ಅಥವಾ ಫೋಟೋಗ್ರಫಿ, ಚಿತ್ರ ಬಿಡಿಸೋದು, ಅಥವಾ ಹಾಡು ಹೇಳೋದು, ಅಥವಾ ತೋಟಗಾರಿಕೆ, ಅಥವಾ ಕುಕಿಂಗ್, ಈ ಥರದವನ್ನ ಕೆಲಸ ಮಾಡಿದಾಗ ಆ ಬೆಳವಣಿಗೆ ಆಗುತ್ತಿರುವ ಭ್ರೂಣದ ಬಲ ಮೆದುಳು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಅದೇ ರೀತಿ ಎಡ ಮೆದುಳು ಭ್ರೂಣದ್ದು ಬೆಳವಣಿಗೆ ಆಗಬೇಕು ಅಂತಂದರೆ ನಾವು ಗರ್ಭಿಣಿ ಸ್ತ್ರೀಯರು ಚೆಸ್ ಆಡಬೇಕು. ಆ ಥರದ್ದು ಮೈಂಡ್ ಗೇಮ್ ಏನಿರುತ್ತೆ, ಚೆಸ್ ಆಡೋದು, ಪದಬಂಧ, ಒಗಟು ಬಿಡಿಸೋದು, ಟಂಗ್ ಟ್ವಿಸ್ಟರ್ ಅಂತ ಹೇಳ್ತೀವಲ್ಲ, ಕೆಲವೊಂದು ಪದಗಳನ್ನು ಹೇಳೋ ಅಂಥದ್ದು, ಮೈಂಡ್ ಗೇಮ್ಸ್ಗಳು ಬೇಕಾದಷ್ಟು ಇದೆ. ಈ ಥರದ್ದು ಅಂದರೆ ಬುದ್ಧಿಗೆ ಸಂಬಂಧಿಸಿದಂತಹ ಚುರುಕು ಮಾಡುವಂತಹ ಒಂದು ಆಟಗಳನ್ನು ಆಡೋದ್ರಿಂದ ಆ ಎಡ ಮೆದುಳು ಮಗುವಿನಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಹೊಂದುತ್ತೆ. ಇದೇ ರೀತಿ ಗರ್ಭಿಣಿ ಸ್ತ್ರೀಯರು ದೇವಸ್ಥಾನಗಳಿಗೆ ಹೋಗೋದು, ಅಲ್ಲಿ ನಮ್ಮ ಪಂಚೇಂದ್ರಿಯಗಳು ಆಕ್ಟಿವೇಟ್ ಆಗುತ್ತೆ. ಇದರ ಜೊತೆಗೆ ಮಗುವಿನ ಆ ಒಂದು ಭ್ರೂಣದ ಬಲ ಮತ್ತು ಎಡ ಮೆದುಳಿನ ಒಂದು ಸಮತೋಲನ ಉಂಟಾಗುತ್ತೆ. ಮತ್ತು ಅದಕ್ಕೆ ಒಂದು ಧನಾತ್ಮಕವಾದ ಅಲ್ಲಿ ಒಂದು ವೈಬ್ರೇಷನ್ಸ್ ಇರೋದ್ರಿಂದ ಅದಕ್ಕೆ ಅಲ್ಲಿಂದನೇ ಒಂದು ಸಂಸ್ಕಾರ ದೊರಕುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಉತ್ತಮವಾದ ಸಂಸ್ಕಾರವನ್ನು ಭ್ರೂಣಕ್ಕೆ ಕೊಟ್ಟ ನಂತರ ಮತ್ತು ಶಿಶುವಾಗಿದ್ದಾಗ ಅದಕ್ಕೆ ನಾವು ಕೊಟ್ಟ ನಂತರ ಅದು ಸಮಾಜದಲ್ಲಿ ಖಂಡಿತವಾಗ್ಲೂ ಒಂದು ಸತ್ಪ್ರಜೆಯಾಗುತ್ತೆ. ಇದು ಕೊಡದೆ ನಾವು ಇದೇನೋ ನಾವು ಮಾಡದೆ ಸಮಾಜದಲ್ಲಿ ಒಳ್ಳೆಯ ಜನರು ಬೇಕು, ಸಜ್ಜನರು ಬೇಕು, ಅದರಲ್ಲಿ ತುಂಬ ಹಾನೆಸ್ಟ್ ಆಗಿರುವಂಥ ವ್ಯಕ್ತಿಗಳು ಬೇಕು ಅಂತ ನಾವು ಏನು ಮಾಡದೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಮಗೆ ಸಿಕ್ಕಲ್ಲ. ನಾವೇನು ಬೆಳೆ ಹಾಕ್ತೀವಿ ಅದೇ ನಮಗೆ ಮುಂದಿನ ದಿನ ಸಿಕ್ಕೋದು. ಹಾಗಾಗಿ ಇನ್ನು ಮುಂದೆನಾದರೂ ಆಕೆ ಗರ್ಭಿಣಿ ಆಗಬೇಕು ಅಂದಾಗಲೇ ಯೋಚನೆ ಮಾಡಬೇಕು, ನನ್ನ ಕೈಲಿ ಇದೆಲ್ಲ ಮಾಡೋಕ್ಕೆ ಸಾಧ್ಯನಾ, ನಾನು ಈ ರೀತಿ ಇರೋಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡಿ ಅದಕ್ಕೆ ಒಂದು ನಿಗದಿತ ಸಮಯದಲ್ಲಿ ಆಕೆ ಅದಕ್ಕೇ ಒಂದು ಪ್ರಿಪೇರ್ ಆಗಿ ನಂತರ ಗರ್ಭಿಣಿ ಆದಾಗ ಆಕೆ ಆ ಒಂದು ಸಂದರ್ಭನ, ಅದೊಂದು ತುಂಬ ಸೂಕ್ಷ್ಮವಾದ ಸಂದರ್ಭ, ಈ ಸಂದರ್ಭದಲ್ಲಿ ಸರಿಯಾಗಿ ಆಕೆಯ ಬಗ್ಗೆ ಒಂದು ಆರೈಕೆ ಮಾಡಿಕೊಂಡು ಮತ್ತು ಬೇಕಾದಷ್ಟು ಒಂದು ಸಂಸಾರ ಮೇಲೆ ತೊಂದರೆಗಳಿರುತ್ತೆ, ಆದಷ್ಟು ಆ ತೊಂದರೆಗಳಿಗೆ ಆಕೆ ಒಂದು ಮೂಗು ತೋರಿಸದೆ ಏನೋ ಒಂದು ಗಲಾಟೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದರಿಂದ ಹೊರತಾಗಿ ಒಂದು ಶಾಂತವಾದ ವಾತಾವರಣದಲ್ಲಿ ಮೆಡಿಟೇಷನ್ ಮಾಡಿಕೊಂಡು ದೈಹಿಕವಾಗಿ ಮಾನಸಿಕವಾಗಿ ಆಗಿ ಯಾವಾಗ ಒಂದು ಸದೃಢರಾಗ್ತಾಳೆ ಆವಾಗ ಆ ಒಂದು ಭ್ರೂಣವು ಸದೃಢ ಆಗುತ್ತೆ. ಇದನ್ನೇ ಗರ್ಭ ಸಂಸ್ಕಾರ ಅಂತಾರೆ. ಇತ್ತೀಚೆಗೆ ಇದರ ಬಗ್ಗೆ ಬೇಕಾದಷ್ಟು ವಿಡಿಯೋಗಳು ದೊರಕುತ್ತೆ. ಮತ್ತು ಕೆಲವೊಂದು ಯಾವ ಮ್ಯೂಸಿಕ್ ಕೇಳಿದ್ರೆ ಆ ಭ್ರೂಣ ಚೆನ್ನಾಗಿ ಆರೋಗ್ಯವಾಗಿರುತ್ತೆ ಅನ್ನೋದಕ್ಕೂ ಬೇಕಾದಷ್ಟು ರಾಗಗಳನ್ನು ಡೆವಲಪ್ ಮಾಡಿದ್ದಾರೆ. ಮತ್ತು ಈ ಒಂದು ಸಮಯದಲ್ಲಿ ಕೆಲವೊಂದು ಒಂದು ಸಾಂಪ್ರದಾಯಿಕವಾಗಿ ಕೆಲವೊಂದು ಹೋಮಗಳನ್ನು ಮಾಡಿಸೋದು, ದೇವಸ್ಥಾನಕ್ಕೆ ಹೋಗೋದು, ಕೆಲವೊಂದು ವ್ರತಗಳನ್ನು ಮಾಡ್ತಾರೆ. ಅದರ ಒಂದು ವೈಜ್ಞಾನಿಕತೆಯನ್ನು ನಾವು ನೋಡಿದಾಗ ಅದರಲ್ಲಿ ಒಂದು ಒಳ್ಳೆಯ ವಿಚಾರ ಇದೆ. ಅದು ಏನೇ ಆಚರಣೆ ಆಗಿರಬಹುದು, ಆದರೆ ಅದರ ಉದ್ದೇಶ ಒಳ್ಳೆಯದಾಗಿದೆ. ಹಾಗಾಗಿ ಸಮಯ ಸಿಕ್ಕರೆ ಒಳ್ಳೆಯದನ್ನು ಕೇಳಿ, ಒಳ್ಳೆಯದನ್ನು ಓದಿ, ಒಳ್ಳೆಯ ಮಹಾನ್ ಗ್ರಂಥಗಳಾದ ರಾಮಾಯಣ ಓದಿ, ಮಹಾಭಾರತ ಓದಿ, ಬೇಕಾದಷ್ಟು ನಮ್ಮಲ್ಲಿರುವ ಒಂದು ಯಾರು ಅವತಾರ ಪುರುಷರು ಅಂತ ಇರ್ತಾರೆ ಅವರ ಜೀವನ ಚರಿತ್ರೆಗಳು, ಇದನ್ನೆಲ್ಲ ಓದೋದ್ರಿಂದ ಆ ಒಂದು ಭ್ರೂಣಕ್ಕೆ ಅಲ್ಲಿಂದಲೇ ಸಂಸ್ಕಾರ ದೊರಕೋದ್ರಿಂದ ಮುಂದಿನ ದಿನದಲ್ಲಿ ಅದು ಒಂದು ಸತ್ಪ್ರಜೆಯಾಗಿ ಸಜ್ಜನನಾಗಿ ನಮ್ಮ ಸಮಾಜದಲ್ಲಿ ಒಳ್ಳೆಯ ಸಮಾಜವನ್ನು ರೂಪಿಕೊಳ್ಳಲು ಕಾರಣ ಆಗುತ್ತೆ. ನಮಸ್ಕಾರ.